Sir, Dhruva Sarja manager arrest ಆಗ್ತದೆ ಸರ್ ಮನುಷ್ಯ.
ಅಶ್ವಿನ್ ಅಂತ ಹೇಳಿ.
ಎಷ್ಟು ಜನ ಅರೆಸ್ಟ್ ಆಗಿದ್ದಾರೆ, ಏನಾಗಿದೆ ಸರ್?
3 ತಿಂಗಳಾದ್ಮೇಲೆ ಕೇಸ್.
3+1 ಅಶ್ವಿನ್ ಅರೆಸ್ಟ್ ಆಗಿದ್ದಾನೆ. ಅವ್ನು ಹೈರ್ ಮಾಡಿದ ಮೂರು ಜನ ಅರೆಸ್ಟ್ ಆಗಿದ್ದಾರೆ.
3+1, ಮೂರು ಜನ. ಅದು ಅವರ ವೈಯಕ್ತಿಕ ಇದರಲ್ಲಿ ಆಗಿದೆ ಅಂತೇಳಿ ದರ್ಶನ ಇದು ಸಾರಿ ಧ್ರುವ ಸರ್ಜಾಗೆ ಯಾರು ಹತ್ರ ಆಗಬೇಕು ಅಂತೇಳಿ
ಮ್ಯಾನೇಜರ್.
ಮ್ಯಾನೇಜರು ಮತ್ತು ಡ್ರೈವರು ಸೇರಿಕೊಂಡು ಇನ್ನೊಬ್ಬ ಜಿಮ್ ಟ್ರೈನರ್ ಏನೋ ಇದ್ದ, ಅವನನ್ನು ಬೇರೆ ಹುಡುಗರನ್ನ ಕರೆಸ್ಬಿಟ್ಟು ಅಸಾಲ್ಟ್ ಮಾಡ್ತಿದ್ದಾರೆ. ಅದು arrest.
Sir, Dhruva Sarja manager arrest ಆಗ್ತದೆ ಸರ್ ಮನುಷ್ಯ.
ಅಶ್ವಿನ್ ಅಂತ ಹೇಳಿ.
ಎಷ್ಟು ಜನ ಅರೆಸ್ಟ್ ಆಗಿದ್ದಾರೆ, ಏನಾಗಿದೆ ಸರ್?
3 ತಿಂಗಳಾದ್ಮೇಲೆ ಕೇಸ್.
3+1 ಅಶ್ವಿನ್ ಅರೆಸ್ಟ್ ಆಗಿದ್ದಾನೆ. ಅವ್ನು ಹೈರ್ ಮಾಡಿದ ಮೂರು ಜನ ಅರೆಸ್ಟ್ ಆಗಿದ್ದಾರೆ.
3+1, ಮೂರು ಜನ. ಅದು ಅವರ ವೈಯಕ್ತಿಕ ಇದರಲ್ಲಿ ಆಗಿದೆ ಅಂತೇಳಿ ದರ್ಶನ ಇದು ಸಾರಿ ಧ್ರುವ ಸರ್ಜಾಗೆ ಯಾರು ಹತ್ರ ಆಗಬೇಕು ಅಂತೇಳಿ
ಮ್ಯಾನೇಜರ್.
ಮ್ಯಾನೇಜರು ಮತ್ತು ಡ್ರೈವರು ಸೇರಿಕೊಂಡು ಇನ್ನೊಬ್ಬ ಜಿಮ್ ಟ್ರೈನರ್ ಏನೋ ಇದ್ದ, ಅವನನ್ನು ಬೇರೆ ಹುಡುಗರನ್ನ ಕರೆಸ್ಬಿಟ್ಟು ಅಸಾಲ್ಟ್ ಮಾಡ್ತಿದ್ದಾರೆ. ಅದು arrest.
Sir, Dhruva Sarja manager arrest ಆಗ್ತದೆ ಸರ್ ಮನುಷ್ಯ.
ಅಶ್ವಿನ್ ಅಂತ ಹೇಳಿ.
ಎಷ್ಟು ಜನ ಅರೆಸ್ಟ್ ಆಗಿದ್ದಾರೆ, ಏನಾಗಿದೆ ಸರ್?
3 ತಿಂಗಳಾದ್ಮೇಲೆ ಕೇಸ್.
3+1 ಅಶ್ವಿನ್ ಅರೆಸ್ಟ್ ಆಗಿದ್ದಾನೆ. ಅವ್ನು ಹೈರ್ ಮಾಡಿದ ಮೂರು ಜನ ಅರೆಸ್ಟ್ ಆಗಿದ್ದಾರೆ.
3+1, ಮೂರು ಜನ. ಅದು ಅವರ ವೈಯಕ್ತಿಕ ಇದರಲ್ಲಿ ಆಗಿದೆ ಅಂತೇಳಿ ದರ್ಶನ ಇದು ಸಾರಿ ಧ್ರುವ ಸರ್ಜಾಗೆ ಯಾರು ಹತ್ರ ಆಗಬೇಕು ಅಂತೇಳಿ
ಮ್ಯಾನೇಜರ್.
ಮ್ಯಾನೇಜರು ಮತ್ತು ಡ್ರೈವರು ಸೇರಿಕೊಂಡು ಇನ್ನೊಬ್ಬ ಜಿಮ್ ಟ್ರೈನರ್ ಏನೋ ಇದ್ದ, ಅವನನ್ನು ಬೇರೆ ಹುಡುಗರನ್ನ ಕರೆಸ್ಬಿಟ್ಟು ಅಸಾಲ್ಟ್ ಮಾಡ್ತಿದ್ದಾರೆ. ಅದು arrest.
Sir, Dhruva Sarja manager arrest ಆಗ್ತದೆ ಸರ್ ಮನುಷ್ಯ.
ಅಶ್ವಿನ್ ಅಂತ ಹೇಳಿ.
ಎಷ್ಟು ಜನ ಅರೆಸ್ಟ್ ಆಗಿದ್ದಾರೆ, ಏನಾಗಿದೆ ಸರ್?
3 ತಿಂಗಳಾದ್ಮೇಲೆ ಕೇಸ್.
3+1 ಅಶ್ವಿನ್ ಅರೆಸ್ಟ್ ಆಗಿದ್ದಾನೆ. ಅವ್ನು ಹೈರ್ ಮಾಡಿದ ಮೂರು ಜನ ಅರೆಸ್ಟ್ ಆಗಿದ್ದಾರೆ.
3+1, ಮೂರು ಜನ. ಅದು ಅವರ ವೈಯಕ್ತಿಕ ಇದರಲ್ಲಿ ಆಗಿದೆ ಅಂತೇಳಿ ದರ್ಶನ ಇದು ಸಾರಿ ಧ್ರುವ ಸರ್ಜಾಗೆ ಯಾರು ಹತ್ರ ಆಗಬೇಕು ಅಂತೇಳಿ
ಮ್ಯಾನೇಜರ್.
ಮ್ಯಾನೇಜರು ಮತ್ತು ಡ್ರೈವರು ಸೇರಿಕೊಂಡು ಇನ್ನೊಬ್ಬ ಜಿಮ್ ಟ್ರೈನರ್ ಏನೋ ಇದ್ದ, ಅವನನ್ನು ಬೇರೆ ಹುಡುಗರನ್ನ ಕರೆಸ್ಬಿಟ್ಟು ಅಸಾಲ್ಟ್ ಮಾಡ್ತಿದ್ದಾರೆ. ಅದು arrest.
Sir, Dhruva Sarja manager arrest ಆಗ್ತದೆ ಸರ್ ಮನುಷ್ಯ.
ಅಶ್ವಿನ್ ಅಂತ ಹೇಳಿ.
ಎಷ್ಟು ಜನ ಅರೆಸ್ಟ್ ಆಗಿದ್ದಾರೆ, ಏನಾಗಿದೆ ಸರ್?
3 ತಿಂಗಳಾದ್ಮೇಲೆ ಕೇಸ್.
3+1 ಅಶ್ವಿನ್ ಅರೆಸ್ಟ್ ಆಗಿದ್ದಾನೆ. ಅವ್ನು ಹೈರ್ ಮಾಡಿದ ಮೂರು ಜನ ಅರೆಸ್ಟ್ ಆಗಿದ್ದಾರೆ.
3+1, ಮೂರು ಜನ. ಅದು ಅವರ ವೈಯಕ್ತಿಕ ಇದರಲ್ಲಿ ಆಗಿದೆ ಅಂತೇಳಿ ದರ್ಶನ ಇದು ಸಾರಿ ಧ್ರುವ ಸರ್ಜಾಗೆ ಯಾರು ಹತ್ರ ಆಗಬೇಕು ಅಂತೇಳಿ
ಮ್ಯಾನೇಜರ್.
ಮ್ಯಾನೇಜರು ಮತ್ತು ಡ್ರೈವರು ಸೇರಿಕೊಂಡು ಇನ್ನೊಬ್ಬ ಜಿಮ್ ಟ್ರೈನರ್ ಏನೋ ಇದ್ದ, ಅವನನ್ನು ಬೇರೆ ಹುಡುಗರನ್ನ ಕರೆಸ್ಬಿಟ್ಟು ಅಸಾಲ್ಟ್ ಮಾಡ್ತಿದ್ದಾರೆ. ಅದು arrest.
Sir, Dhruva Sarja manager arrest ಆಗ್ತದೆ ಸರ್ ಮನುಷ್ಯ.
ಅಶ್ವಿನ್ ಅಂತ ಹೇಳಿ.
ಎಷ್ಟು ಜನ ಅರೆಸ್ಟ್ ಆಗಿದ್ದಾರೆ, ಏನಾಗಿದೆ ಸರ್?
3 ತಿಂಗಳಾದ್ಮೇಲೆ ಕೇಸ್.
3+1 ಅಶ್ವಿನ್ ಅರೆಸ್ಟ್ ಆಗಿದ್ದಾನೆ. ಅವ್ನು ಹೈರ್ ಮಾಡಿದ ಮೂರು ಜನ ಅರೆಸ್ಟ್ ಆಗಿದ್ದಾರೆ.
3+1, ಮೂರು ಜನ. ಅದು ಅವರ ವೈಯಕ್ತಿಕ ಇದರಲ್ಲಿ ಆಗಿದೆ ಅಂತೇಳಿ ದರ್ಶನ ಇದು ಸಾರಿ ಧ್ರುವ ಸರ್ಜಾಗೆ ಯಾರು ಹತ್ರ ಆಗಬೇಕು ಅಂತೇಳಿ
ಮ್ಯಾನೇಜರ್.
ಮ್ಯಾನೇಜರು ಮತ್ತು ಡ್ರೈವರು ಸೇರಿಕೊಂಡು ಇನ್ನೊಬ್ಬ ಜಿಮ್ ಟ್ರೈನರ್ ಏನೋ ಇದ್ದ, ಅವನನ್ನು ಬೇರೆ ಹುಡುಗರನ್ನ ಕರೆಸ್ಬಿಟ್ಟು ಅಸಾಲ್ಟ್ ಮಾಡ್ತಿದ್ದಾರೆ. ಅದು arrest.
Sir, Dhruva Sarja manager arrest ಆಗ್ತದೆ ಸರ್ ಮನುಷ್ಯ.
ಅಶ್ವಿನ್ ಅಂತ ಹೇಳಿ.
ಎಷ್ಟು ಜನ ಅರೆಸ್ಟ್ ಆಗಿದ್ದಾರೆ, ಏನಾಗಿದೆ ಸರ್?
3 ತಿಂಗಳಾದ್ಮೇಲೆ ಕೇಸ್.
3 + 1 ಸರ್. ಅಶ್ವಿನ್ ಅರೆಸ್ಟ್ ಆಗಿದ್ದಾನೆ. ಅವ್ನು ಹೈರ್ ಮಾಡಿದ ಮೂರು ಜನ ಅರೆಸ್ಟ್ ಆಗಿದ್ದಾರೆ.
3 + 1, ಮೂರು ಜನ. ಅದು ಅವರ ವೈಯಕ್ತಿಕ ಇದರಲ್ಲಿ ಆಗಿದೆ ಅಂತೇಳಿ, ದರ್ಶನ ಇದು ಸಾರಿ, ಧ್ರುವ ಸರ್ಜಾಗೆ ಯಾರು ಹತ್ರ ಆಗಬೇಕು ಅಂತೇಳಿ.
ಮ್ಯಾನೇಜರ್.
ಮ್ಯಾನೇಜರು ಮತ್ತು ಡ್ರೈವರು ಸೇರಿಕೊಂಡು ಇನ್ನೊಬ್ಬ ಜಿಮ್ ಟ್ರೈನರ್ ಏನೋ ಇದ್ದ, ಅವನನ್ನು ಬೇರೆ ಹುಡುಗರನ್ನ ಕರೆಸ್ಬಿಟ್ಟು ಅಸಾಲ್ಟ್ ಮಾಡ್ತಿದ್ದಾರೆ. ಅದು ಅರೆಸ್ಟ್.
ಕನ್ನಡಿಗರ ಮೆಚ್ಚಿನ ನಿಮ್ಮ News18 Kannada ಈಗ ವಾಟ್ಸ್ಆಪ್ನಲ್ಲಿಯೂ ಲಭ್ಯ. ಕರ್ನಾಟಕ ಮತ್ತು ದೇಶ ವಿದೇಶದ 360 ಡಿಗ್ರಿ ಸುದ್ದಿ ವಿವರವನ್ನ ನೀವು ನಿಮ್ಮ ಕೈ ಬೆರಳುಗಳಲ್ಲಿಯೇ ಪಡೆಯೋದಿಕ್ಕೆ ಈ QR code ಅನ್ನ ಸ್ಕ್ಯಾನ್ ಮಾಡಿ, ನಮ್ಮ ಚಾನೆಲ್ ಅನ್ನ ಫಾಲೋ ಮಾಡಿ, ನೋಟಿಫಿಕೇಶನ್ ಆನ್ ಮಾಡಿ.